ನಮಸ್ಕಾರ, ನೀವು ನೋಡ್ತಾ ಇದ್ರಿ Karnataka Samachara. ಕರ್ನಾಟಕ ಪತ್ರಕರ್ತರ ಸಹಕಾರ ಸಂಘಕ್ಕೆ ಈಗ ಎಪ್ಪತ್ತೈದರ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಅಮೃತ ಸಂಭ್ರಮವನ್ನು ಇತ್ತೀಚೆಗಷ್ಟೇ ಆಚರಣೆ ಮಾಡಿಯಾಗಿದೆ. ಈ ಸಂದರ್ಭದಲ್ಲಿ ಅಮೃತ ಸಂಭ್ರಮ ವಿಶೇಷಾಂಕವನ್ನು ರಚನೆ ಮಾಡಿದ್ದು ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಶಿವಸುಬ್ರಹ್ಮಣ್ಯಂ ಅವರು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಪತ್ರಕರ್ತರ ಸಹಕಾರ ಸಂಘ ಇವತ್ತು ಶಿವಸುಬ್ರಹ್ಮಣ್ಯವರನ್ನ ಕಚೇರಿಗೆ ಕರೆಸಿ ಅವರಿಗೆ ಗೌರವಯುತವಾಗಿ ಸನ್ಮಾನ ಮಾಡಿತು. ಆ ಮೂಲಕ ವಿಶೇಷಾಂಕ ರಚನೆಗೆ ತಮ್ಮ ಸಹಕಾರ ನೀಡಿದ್ದಕ್ಕೆ ಅಭಿನಂದಿಸಲಾಯಿತು.
ತಾವು ಶಾಲು ಹೊದಿಸಿದಾದ್ಮೇಲೆ ಇದನ್ನ ಅಲ್ಲ, ಹಿಂಗೆ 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 ಕೊಡ್ರಿ.
ಹ್ಞೂ ಆಯ್ತು, ಧನ್ಯವಾದ.
ಬೇಡ,
ಹಾಕಿ ಒಬ್ಬೊಬ್ರು ಹಾಕಿ, ಎಲ್ಲರೂ ಇನ್ವಾಲ್ವ್ ಆಗಿ, ಎಲ್ಲರೂ ಇನ್ವಾಲ್ವ್ ಆಗಿ, ಬೇರೆ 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 ನೀವು
ಬನ್ನಿ ಬನ್ನಿ.
ಇಲ್ಲಿ
ಕೊಡ್ರಪ್ಪ.
ಕೊಡಿ ಕೊಡಿ, ಅದನ್ನೆಲ್ಲ ಒಟ್ಟಿಗೆ ಒಂದು ಬಂದ್ಬಿಡುತ್ತೆ.
ಹ್ಞೂ ಓಕೆ, ತೆಗಿಲ್ಲ ತೆಗಿಲ್ಲ.
ಇಲ್ಲ ಸರ್.
ಅಂತ ಅನ್ಕೋಬಾರ್ದು, ತಾವು ದಯವಿಟ್ಟು ಗೌರವಧನ ಅಂತ ಹೇಳಿ ತಾವು ಸ್ವೀಕರಿಸಬೇಕು.
ಆಯ್ತು.
ಸರ್, ವಾಯ್ಸ್
ಹಾಂ ಸರ್.
ಈ ಸಂದರ್ಭದಲ್ಲಿ ಮಾತನಾಡಿದ ಶಿವಸುಬ್ರಹ್ಮಣ್ಯವರು ಪತ್ರಕರ್ತರ ಸಹಕಾರ ಸಂಘಕ್ಕೆ ಕ್ವೀನ್ಸ್ ರಸ್ತೆಯಲ್ಲಿ ಒಂದು ನಿವೇಶನ ಹಾಗೂ ಕಟ್ಟಡ ಕಟ್ಟಿದ್ದ ಇತಿಹಾಸವನ್ನ ಮೆಲುಕು ಹಾಕಿದ್ರು. ಜೊತೆಗೆ ಕಟ್ಟಡ ಕಟ್ಟುವ ಸಂದರ್ಭದಲ್ಲಿ ಪಬ್ಲಿಕ್ ಟಿವಿ ಸಂಪಾದಕರಾದ ಎಚ್ ಆರ್ ರಂಗನಾಥ್ ಅವರು ಎಷ್ಟೆಲ್ಲ ಶ್ರಮ ವಹಿಸಿದ್ರು, ಜೊತೆಗೆ ಆ ಕಟ್ಟಡಕ್ಕೆ ಖುದ್ದಾಗಿ ಅವರೇ ನಿತ್ಯ ಬೆಳಗ್ಗೆ ಬಂದು ನೀರು ಹಾಕಿದ್ದನ್ನು ಕೂಡ ಅವರು ಸ್ಮರಿಸಿದರು. ಆ ಮೂಲಕ ಕರ್ನಾಟಕ ಪತ್ರಕರ್ತರ ಸಹಕಾರ ಸಂಘ ಎಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಒಂದು ಹೊಸ ಮೈಲಿಗಲ್ಲು ನಿರ್ಮಾಣ ಮಾಡಲು ಸೂಚನೆ ನೀಡಿದರು. ಜೊತೆಗೆ ಈಗಿನ ಆಡಳಿತ ಮಂಡಳಿ ಪತ್ರಕರ್ತರ ಸಹಕಾರ ಸಂಘದ ಕಟ್ಟಡಕ್ಕೆ ನೂತನವಾಗಿ ನಿರ್ಮಿಸಿರುವ ಲಿಫ್ಟ್ ಬಗ್ಗೆ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇದರಲ್ಲಿ ಭಾಳ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಾನು. ಫಿಸಿಕಲಿ ಸ್ಪೆಂಡ್ ಮಾಡಿದ್ದೇನೋ ಗೊತ್ತಿಲ್ಲ, ಟೈಮನ್ನಂತೂ ತುಂಬ ಸ್ಪೆಂಡ್ ಮಾಡಿದ್ದೀನಿ. ಬೇರೆ ಬೇರೆ ಕಡೆ ನಾವು ಟ್ರಾವೆಲ್ ಮಾಡುವಾಗ ಸ್ಪೆಂಡ್ ಮಾಡಿದ್ದೀನಿ, ಎಲ್ಲೋ ಇದ್ದಾಗ ಸ್ಪೆಂಡ್ ಮಾಡುವಾಗ ಹೇಳಿದ್ದೀನಿ ನಾನು. ಅದರ ನಂತರದ ಕೆಲಸಗಳನ್ನು ಪದಾಧಿಕಾರಿಗಳು ತುಂಬ ಪ್ರೂಫ್ ಕರೆಕ್ಷನ್ ಆಗ್ತಿದ್ದಾರೆ, ನನಗೆ ನೋಡಲಿಕ್ಕಾಗಿಲ್ಲ. ನನಗೆ ಎಲ್ಲಿ ನಾಲ್ಕು ಜನ ಜೊತೆಗೆ ಇದ್ದಾಗ ಅಥವಾ ಡಿಸೈನರ್ ಜೊತೆನೇ ಕೂತಿದ್ರೆ ಇನ್ನೂ ಚೆನ್ನಾಗಿ ಬರ್ಬೋದಿತ್ತು ಅಂತ ನನಗೆ ಮನೆಯಲ್ಲಿ ಕೂತಾಗ ಅನ್ನಿಸ್ತು. ಪಿ ಡಿ ಎಫ್ ನೋಡಿದಾಗ ನಾನು ಪಕ್ಕದಲ್ಲಿ ಇರಬೇಕಿತ್ತು, ಪಕ್ಕದಲ್ಲಿ ಇರಬೇಕಿತ್ತು. ಒಂದು ಫಿಸಿಕಲಿ ದೂರ ಇರ್ತಿದ್ವಿ ಡಿಸೈನರ್ ಮತ್ತು ನಾವು. ಆಮೇಲೆ ಟ್ರಾವೆಲ್ ಮಾಡೋದು ಡೈಲಿ ಬೆಳಿಗ್ಗೆ ಹೋಗಿ ನಾನಂತೂ ಅಂದಿದ್ದೆ ದರ್ಬೆಯವರಿಗೆ, ನಾನು ಬೇಕಾದ್ರೆ ಬರ್ಲಿಕ್ಕೆ ರೆಡಿ ಇದ್ದೀನಿ ನಿಮ್ಮ ಮನೆಗೆ ಅಥವಾ ನಿಮ್ಮ ಕಂಪ್ಯೂಟರ್. ಅವ್ರು ಹೆಸಿಟೇಟ್ ಮಾಡಿದ್ರೆ ಪಾಪ ಅವರಿಗೆ ಮುಜುಗರ ಆಯ್ತಾನೋ ಗೊತ್ತಿಲ್ಲ, ಬೇಡ ಸರ್ ಅಂದರು. ಅದು ಇನ್ನೂ ಚೆನ್ನಾಗಿ ಆಗ್ಬೋದಿತ್ತ ಅಂತ ನನಗೆ ಅನ್ನಿಸ್ತು. ಒಂದೆರಡು ಪಾಯಿಂಟ್ ಈಗಲೇ ಹೇಳಬೇಕು ಅಂತಿದ್ದೆ. ನೀವು ನನಗೆ ಸನ್ಮಾನ ಎಲ್ಲ ಮಾಡಿದರೆ ಇನ್ನೂ ಸ್ವಲ್ಪ ಉತ್ಸಾಹದಲ್ಲಿ ಹೇಳ್ಬೋದಿತ್ತೇನೋ.
ಅದು ಇದೆ, ರೆಡಿ ಇದೆ, ನಿಮ್ದು ಮುಗಿಬೇಕು.
ರೆಡಿ ಇದೆ, ಸುಮ್ಮನೆ ಜೋಕಾಗಿ ಹೇಳ್ತೀನಿ
ಯಾವಾಗಲೂ ಸನ್ಮಾನ
ನೋಡಿ.
ಸನ್ಮಾನ
ಅಮ್
ಮಾಡ್ತಿರ್ತಾರೆ.
ಇಲ್ಲದೆ
ಅಮೃತ ಮಹೋತ್ಸವ ಒಂದು
ವೇದಿಕೆನಲ್ಲೇ ಮಾಡಬೇಕಿತ್ತು, ಬಟ್ ಅದು ಮಿಸ್ ಆಯ್ತು.
ಹಾಂ ಅವತ್ತು
ನನಗೆ, ನಾನು ವಿಸ್ಡಮ್ ಟೀತ್ ತೆಗೆದಿದ್ದರಿಂದ ನನಗೆ
ಹಾಂ ನಾವು
ಜಾ ಡಿಸಾರ್ಡರ್ ಸಿಂಡ್ರೋಮ್ ಅಂತ ಆಗಿತ್ತು. ನನಗೆ ಜಾ ಡಿಸಾರ್ಡರ್ ಸಿಂಡ್ರೋಮ್ ಅಂತ ದವಡೆ ಏರುಪೇರಾಗೋದು ಒಂದು ಎಷ್ಟೋ ವರ್ಷ. ಅದರಿಂದಾಗಿ ಕಿವಿ, ದವಡೆ ಇಲ್ಲಿ ಈ ಭಾಗದಲ್ಲಿ ನಾನು ಒಂದು ವಾರ ನರಳಾಡಿದ್ದೆ. ನನಗೆ ಆ್ಯಕ್ಚುಲಿ I missed ಈ ತುಂಬ ಅಮೃತದಂಥ ಕಾರ್ಯಕ್ರಮದ ನಾನು ಮಿಸ್ ಮಾಡಿದ್ದಕ್ಕೆ ನನಗೆ ತುಂಬ ಬೇಸರ ಇದೆ. ನಾನು ಮಾತಾಡಲಿಕ್ಕೂ ಆ ದಿವಸ ಇವರಿಗೆ ಅವಾಯ್ಡ್ ಮಾಡಿದೆ, ನನಗೆ ಆಗಲ್ಲ. ಮನೆಯಲ್ಲಿ ಕೂಡ ನಾನು ಮಾತಾಡಿರಲಿಲ್ಲ. ನನಗೆ ಹೇಗೆ ನೋವಿದೆ ಅಂತ ನನ್ನ ವೈಫು ಕೂಡ ಕೇಳುವಷ್ಟು ಧೈರ್ಯ ಇರಲಿಲ್ಲ, ಅಷ್ಟು ನೋವಿತ್ತು ನನಗೆ. ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ನನಗೆ ತುಂಬ ಬೇಸರ ಇದೆ. ಅಮೃತ ಮಹೋತ್ಸವ ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಿ ಒಂದು ದೊಡ್ಡ ಮೈಲುಗಲ್ಲು. ನಮ್ಮ ವಯಸ್ಸಲ್ಲೂ ಅಷ್ಟೆ, ಐವತ್ತು ವರ್ಷ ದಾಟಿದರೆ ಫಿಫ್ಟಿ ಎಟ್ ಫಿಫ್ಟಿ ಅಂತ ಹಾಕಿದರೆ ಒಂದು ಮುಜುಗರ ಆಗುತ್ತೆ. ನಾನು ನಲವತ್ತೊಂಬತ್ತಾಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಹೇಳುವವರಿಗೆ ನಲವತ್ತೊಂಬತ್ತು ಅಂತ ಹೇಳ್ತೀವಿ, ಐವತ್ತಾಗಿರುತ್ತೆ. ಅರವತ್ತಾದಾಗ ಐವತ್ತೊಂಬತ್ತು ಅಂತೀವಿ, ಅರವತ್ತಾಗಿರುತ್ತೆ. ಬಟ್ ಅದರ ಮೈಲುಗಲ್ಲು ನಾವು ಪಕ್ವತೆ ಇದೆಯಲ್ಲ, ಅದು ಯಾವುದೇ ಸಂಘ ಸಂಸ್ಥೆಯಲ್ಲಾಗಲಿ ವೈಯಕ್ತಿಕವಾಗಲಿ ಬಹುದೊಡ್ಡ ಇದು. ಸಹಕಾರ ಸಂಘ ಅಮೃತ ಮಹೋತ್ಸವ ಆಚರಿಸ್ತಾ ಇದೆ. ನನ್ನ ಒಂದು ಈ ಪದಾಧಿಕಾರಿಗಳಿಗೆ ಸಲಹೆ ಏನಂದರೆ, ಒಂದೆರಡು ಒಂದು ವಾರದಿಂದ ಅವತ್ತು ಅಮೃತ ಮಹೋತ್ಸವ ನಾನು ಮೈಕ್ ಸಿಕ್ಕಿದರೆ ಹೇಳೋಣ ಅಂತ ಒಂದು ಅಂತಿದ್ದೆ. ಈ ಪದಾಧಿಕಾರಿಗಳ ತಂಡ ಅಮೃತ ಮಹೋತ್ಸವಕ್ಕೆ ಒಂದು ಹೆಜ್ಜೆ ಗುರುತಾಗಿ ಏನಾದರೂ ಮಾಡಬೇಕು. ನೀವು ನಮ್ಗೆ ಗೊತ್ತಿಲ್ಲ, ಸಮಾರಂಭ ಮಾಡಿದ್ದೀವಿ, ಈ ಸಂಚಿಕೆ ಹೊರ ತಂದಿದ್ದೀವಿ, ಇದರಲ್ಲಿ ಎಷ್ಟೋ ಲಕ್ಷ ಖರ್ಚು ಮತ್ತು ಉಳಿತಾಯನೂ ಆಗುತ್ತೆ. ನನ್ನ ಖುಷಿ, ಅಡ್ವರ್ಟೈಸ್ಮೆಂಟ್ ಉಳಿತಾಯ ಆಗುತ್ತೆ, ಅದು ನಮ್ಮ ಸಂಘದ ಅಭಿವೃದ್ಧಿಯನ್ನು ಬಳಸ್ಕೊಳ್ತೀವಿ. ಇನ್ನೇನು ಅಂತ ಯೋಚನೆ ಮಾಡಿ, ಟೈಮ್ ಇದೆ ನಮ್ಗೆ ಇನ್ನೂ ಕೂಡ. ವಿಳಂಬಾಗಿ ಮಾಡಿದ್ರೂ ಕೂಡ ಒಂದು ಹೆಜ್ಜೆ ಗುರುತು ಮಾಡಬೇಕು ಅಂತ ನನಗೆ ನನ್ಗೆ ಗೊತ್ತಿಲ್ಲ ಹೇಗಿದೆ ಅಂತ. ಅದಕ್ಕೋಸ್ಕರ ನೀವು ಯಾರಾದರೂ ಒಂದು ಕಮಿಟಿ ಮಾಡಿ ಸಲಹೆ ತಗೊಳ್ತೀರೋ ಅಥವಾ ನೀವೇ ಒಂದು ಮೂರ್ನಾಲ್ಕು ತಿಂಗಳ ಮಾಸಿಕ ಸಭೆಯಲ್ಲಿ ಪದೇ ಪದೇ ಅದನ್ನು ಎಜೆಂಡಾ ತರ್ತೀರಾ. ಅಮೃತ ಮಹೋತ್ಸವ ಹೆಜ್ಜೆ ಗುರುತು ಏನು, ನಾವು ಏನಾದರೂ ಮಾಡಬೇಕಲ್ಲ. ಅಮೃತ ಮಹೋತ್ಸವ ಏನಾದ್ರು ಮಾಡಬೇಕು, ಸಂಚಿಕೆ ಸಮಾರಂಭ ಅಲ್ಲ. ಮುಖ್ಯಮಂತ್ರಿ ಬರ್ತಾರೋ ಬಂದಿಲ್ವಾ ಅದೆಲ್ಲ ಸಪರೇಟ್ ವಿಷಯ ಅದು. ಬಟ್ ಏನಾದರೂ ಒಂದು ಹೆಜ್ಜೆ ಗುರುತು ಮಾಡಬೇಕು ಅಂತ ನನ್ನ ಮನವಿ. ಎರಡನೇದಾಗಿ ನನಗೆ ಭಾಳ ಇದು ತೀರಾ ಖಾಸಗಿ ಅನ್ನಿಸ್ಬೋದು ಅಥವಾ ಅಧಿಕೃತವಾಗಿ ಹೇಳ್ತೀನಿ, ಈ ನಾವೀಗ ಎಲ್ಲರೂ ಕೂತಿದ್ರೆ ಇಲ್ಲಿ, ಇದಕ್ಕೆ ಎಚ್ ಆರ್ ರಂಗನಾಥ್ ಅವರ ಕಾರಣ. ನಾನು ಎಚ್ ಆರ್ ರಂಗನಾಥ್ ಅವರ ಸಂಸ್ಥೆಯಲ್ಲಿ ಈಗ ಕೆಲಸನೂ ಮಾಡಲ್ಲ, ನನ್ನ ಬಾಸೂ ಅಲ್ಲ, ನನಗೇನು ವೈಯಕ್ತಿಕ ಉದ್ದೇಶನೂ ಇಲ್ಲ. ಈ ಹಿಂದೆ ನನ್ನ ಬಾಸ್ ಆಗಿದ್ದರೆ ಈಗ ಅವರು ಬೇರೆ ಸಂಸ್ಥೆ, ನಿಕಟ ಸಂಪರ್ಕನೂ ಇಲ್ಲ. ಎಲ್ಲೋ ಫಂಕ್ಷನಲ್ಲಿ ಸಿಕ್ಕಿದರೆ ನನಗೆ ಅವರು ಕಾಮನ್ ಫ್ರೆಂಡ್ಸ್ ಇದ್ದಾರೆ, ಅವರ ಜೊತೆ ನಾವು ಕೂತಾಗ ಮಾತಾಡ್ತೀವಿ ಹೊರತು ನನಗೆ ಇದರಲ್ಲಿ ನನ್ನ ವೈಯಕ್ತಿಕ ಉದ್ದೇಶ ಇಲ್ಲ. ಬಟ್ ಅಮೃತ ಮಹೋತ್ಸವ ಒಂದು ಪ್ರಶಸ್ತಿ ಅಂತ ಎಚ್ ಆರ್ ರಂಗನಾಥ್ ಅವರಿಗೆ ಕೊಡಬೇಕು ಅಂತ ನನ್ನ ಒಂದು ತಡವಾದ್ರ ಆದರೂ ಕೂಡ ನೀವೆಲ್ಲರೂ ಈ ಸಮಾರಂಭಕ್ಕೆ ಅವರು ಬಂದಿದ್ದಾರೆ ಇಲ್ಲೋ ಗೊತ್ತಿಲ್ಲ ನನಗೆ.
ನೀವು ಮಾತಾಡಿದ ಮೇಲೆ ಮಾತಾಡ್ತೇವೆ.
ಹಾಂ ಆಯಿತು, ಅಥವಾ ಬರಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲ, ಅವರ ಮೂಡ್ ನನಗೂ ಗೊತ್ತಿದೆ ಅವ್ರು ಕೆಲಸ ಮಾಡುವಾಗ. ಅಥವಾ ಈಗ ರಾಜೇಂದ್ರ ಅವರು ಹಿಂದೆ ನಮ್ಮ ಜೊತೆ ಕೆಲಸ ಮಾಡಿರೋರು, ಇಂಥವರೆಲ್ಲ ಹೋಗಿ ಒಂದು ನನ್ನ ವೈಯಕ್ತಿಕವಾದ ಒಂದು ಮನವಿ, ಎಚ್ ಆರ್ ರಂಗನಾಥ್ ಅವರಿಗೆ ಅಮೃತ ಮಹೋತ್ಸವ ಒಂದು ಪ್ರಶಸ್ತಿ ಅಂತ ಕೊಡಬೇಕು. ಕರೆದು ನನ್ನನ್ನು ಹೇಗೆ ಈ ಸ್ಮರಣ ಸಂಚಿಕೆ ಮಾಡಿದ್ದಕ್ಕೆ ನೀವು ಕರೆದ್ರು, ಇದಕ್ಕಿಂತ ಮಿಗಿಲಾಗಿ ನಾನಿಲ್ಲಿ ಕೂತಿದ್ದರೆ ನಾವೆಲ್ಲರೂ, ಅದಕ್ಕೆ ಎಚ್ ಆರ್ ರಂಗನಾಥ್ ಅವರು ಕಾರಣ ಅಂತ ನಾನು ಹೆಮ್ಮೆಯಿಂದ ಮತ್ತು ಖಂಡಿತ ಹೇಳಬರ್ತೀನಿ. ಈ ಬಗ್ಗೆ ನೀವೆಲ್ಲ ಪದಾಧಿಕಾರಿಗಳು ಯೋಚನೆ ಮಾಡಿ. ಇನ್ನೊಂದೆರಡು ಅಂಶ ಏನಂದರೆ, ಸಾಲ ಸೌಲಭ್ಯ, ಸಾಲ ವಸೂಲಾತಿಯ ವ್ಯಾಜ್ಯ ಬಿಟ್ಟು ಆ ವ್ಯಾಜ್ಯವನ್ನು ತಡೆಗಟ್ಟಲಿಕ್ಕಾಗಲ್ಲ ಯಾರಿಗೂ ಕೂಡ, ಅದನ್ನು ತಡೆಗಟ್ಟುವ ಉದ್ದೇಶವೂ ಇರಲ್ಲ. ಬೇರೆ ಯಾವ ವ್ಯಾಜ್ಯ ಇದ್ದರೂ ಈ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಅದನ್ನು ಇತ್ಯರ್ಥಗೊಳಿಸಿ ಅಂತ ಹೇಳೋದು. ನಾನು ಹಿಂದಿನ ಸಿಬ್ಬಂದಿ ಪರವಾಗಿಯಾ, ಪದಾಧಿಕಾರಿಗಳ ಪರವಾಗಿಯಾ, ಅಥವಾ ಯಾರ ಪರವಾಗಿ ನಾನು ಮಾತಾಡ್ತಿಲ್ಲ. ನನಗೆ ಅವರ ಜೊತೆ ವ್ಯವಹಾರನೂ ಇಲ್ಲ, ನನಗೆ ವ್ಯವಹಾರ ಬಯಸೋನೂ ಅಲ್ಲ ನಾನು. ಬಟ್ ಎಲ್ಲ ಈ ಇದರಲ್ಲಿ ನಿಮ್ಮ ಎಲ್ಲ ಪದಾಧಿಕಾರಿಗಳ ತಲೆಯಲ್ಲಿರೋ ಹುಳಗಳನ್ನು ಹೊರಗೆ ಹಾಕಿ ಅಂತ, ನಾನು ಹೊರಗೆ ಹಾಕಿ ಅಂತ. ನಿಮಗೆ ತುಂಬ ಕಿರಿಕಿರಿ ಇದು. ವ್ಯಾಜ್ಯಗಳನ್ನು ಇಟ್ಟುಕೊಂಡಷ್ಟು ಸಂಘ ಸಂಸ್ಥೆಗಳು, ಸರ್ಕಾರ, ಕಾವೇರಿ ವ್ಯಾಜ್ಯದಲ್ಲಿ ರಾಜ್ಯ ಸರ್ಕಾರ ಏನು ಅನುಭವಿಸ್ತದೆ, ಏನು ಅನುಭವಿಸ್ತದೆ? ಮುಖ್ಯಮಂತ್ರಿ ಆಗಿದ್ದ ಕೃಷ್ಣ ಅವರಿಗೆ ನಿದ್ರೆಯೇ ಇರಲಿಲ್ಲ ಎಷ್ಟೋ ದಿನ. ಹಾಗಾಗಿ ಎಲ್ಲ ವ್ಯಾಜ್ಯಗಳಿಂದ ಹೊರತಾದ ಸಾಲ ವಸೂಲಾತಿ ವ್ಯಾಜ್ಯ ಬಿಟ್ಟು, ಕಾನೂನು ಸಮರ ಬಿಟ್ಟು ಎಲ್ಲ ಹೊರತಾದ ಸಂಘ ಸಂಸ್ಥೆ ಆಗಲಿ ಅಂತ ನನ್ನ ಒಂದು ಪ್ರಾರ್ಥನೆ. ಈ ದಿಸೆಯಲ್ಲಿ ನೀವು ರೆಸೊಲ್ಯೂಷನ್ ಮಾಡಿ, ಅಲಿಖಿತ ರೆಸೊಲ್ಯೂಷನ್ ಮಾಡಿ. ಬೇಡ ನಮಗೆ ಯಾವ ವ್ಯಾಜ್ಯನೂ ಬೇಡ, ವ್ಯಾಜ್ಯ ಇಲ್ಲದ ಸಂಘ ಸಂಸ್ಥೆಯಾಗಿ ನಾವು ಬೆಳೆಯೋಣ. ಇಲ್ಲದಿದ್ರೆ ಏನಾಗುತ್ತೆ, ರಾಂಗ್ ಮೆಸೇಜ್ಗಳು ಹೊರಗಡೆ ಹೋಗ್ತಾ ಇರುತ್ತೆ. ಆ ರಾಂಗ್ ಮೆಸೇಜಿನ ಪರಿಣಾಮ ಅನೇಕ ಕಾರ್ಯಕ್ರಮಗಳಲ್ಲಿ ಬೀರುತ್ತೆ. ನಾನು ನಿಮಗೆ ಸೂಚ್ಯವಾಗಿ ಹೇಳ್ತೀನಿ, ಮಹತ್ವದ ನಿಮ್ಮ ಮುಂದಿನ ಕಾರ್ಯಕ್ರಮ, ಈಗಾಗಲೇ ನಡೆದ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಮೆಸೇಜ್ಗಳು ರಾಂಗ್ ಮೆಸೇಜ್ ಆಗಿ ಹೋಗುತ್ತೆ. ನೀವು ಅಧಿಕೃತವಾಗಿ ಮಾಡ್ಬೋದು ಎಲ್ಲಾದರೂ ಕೂಡ, ಅದು ರಾಂಗ್ ಹೋಗುತ್ತೆ. ನಮ್ಮ ವೈಯಕ್ತಿಕ ಬದುಕಿನಲ್ಲೂ ಅಷ್ಟೇ, ನಮ್ಮ ವಿರುದ್ಧ ಹತ್ತು ಜನ ಇದ್ದರೆ ಫ್ರೆಂಡ್ಸು, ಆರು ಜನ ನೆಗೆಟಿವ್ ಹೇಳಿದ್ರೆ ಆ ನೆಗೆಟಿವ್ ಹೈಲೈಟ್ ಆಗುತ್ತೆ. ನಾಲ್ಕು ಜನ ಒಳ್ಳೆ ಕೆಲಸ ಮಾಡಿದಿರಿ ಅಂತ ಹೇಳಿದ್ರೆ ಅದು ಸಕ್ಸಸ್, ಇದು ಹಿರಿಮೆ ಆಗಲ್ಲ. ನಾನು ವೈಯಕ್ತಿಕ ಅನುಭವಿಸ್ತೀನಿ.
ಇನ್ನೊಂದು, ನಾನು ನನಗೆ ನನ್ನ ಸಾಧನೆಗಾಗಿ ನನಗೆ ನಿಮ್ಗೆ ನೆನಪಿರೋದು ಎಲ್ಲ ಇದ್ದರೆ ನನಗೆ ಸ್ವಲ್ಪ ಖುಷಿ ಆಗ್ತಿತ್ತು.
ಫೋನ್ ಮಾಡ್ತೇನೆ,
ನಾನು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಆ ವರ್ಷ, ಅದಾದಮೇಲೆ ಕೊಟ್ಟರೆ ತಗೊಳ್ತಿದ್ದೇನೆ ಏನೋ, ಆ ವರ್ಷ ಬೇಡ ಅಂತ ಹೇಳಿದವರು ನಿಮಗೆ ನೆನಪಿರ್ಬೋದು, ಇವ್ರಿಗೆ ಗೊತ್ತಿಲ್ಲ, ಇವರು ಹೊಸಬರು, ಇವರು ಅವ್ರಿಗೆ ಗೊತ್ತಿರ್ಬೋದು, ಇವ್ರಿಗೆ ಗೊತ್ತಿರುತ್ತೆ.
ಇಲ್ಲ ಇಲ್ಲ, ಗೊತ್ತು ಗೊತ್ತು.
ನನಗೆ ಬೇಡ ಆ ವರ್ಷ ಅಂತ ಹೇಳಿದಾಗ ನನ್ನಿಂದ ಹಿರಿಯರಿದ್ದಾರೆ, ನನ್ನ ಎಡಿಟರ್ ಆಗಿದ್ದವರಿಗೆ ಪ್ರಶಸ್ತಿ ಕೊಡದಾಗ ನನ್ನಂಥವ್ರಿಗೆ ಕೊಡಬಾರ್ದು. ಎಂತಿಂಥವರಿಗೆ ಪ್ರಶಸ್ತಿ ಸಿಕ್ಕಿದೆ, ಪತ್ರ ಚಿಕ್ಕ ಹುಡುಗರಿಗೆ ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ಹೆಡ್ ಕೌಂಟ್ ಮಾಡಿ ಕೊಟ್ಟಿದ್ದಾರೆ, ಏನೇನೋ ಆರೋಪಗಳಿರೋರು ಕೊಟ್ಟಿದ್ದಾರೆ, ಅದನ್ನೆಲ್ಲ ಇಲ್ಲಿ ಹೇಳಲ್ಲ ನಾನು. ಆದರೆ ನನಗೆ ನನ್ನ ಗ್ರಾಮದ ಮೂರು ಪ್ರಶಸ್ತಿ ಕೊಟ್ಟರು. ಒಂದು ಸಹಕಾರ ಸಂಘ ಪ್ರಶಸ್ತಿ ಕೊಟ್ಟರು, ಹಿರಿಯ ವಿದ್ಯಾರ್ಥಿಗಳ ಸಂಘ ಕೊಟ್ಟರು, ನನ್ನ ಶಾಲೆಯವರು ಕೊಟ್ಟರು, ನನಗೆ ಅತ್ಯಂತ ಹೆಮ್ಮೆ. ನನ್ನ ತಾಲೂಕಿನವರು ಕೊಟ್ಟರು, ಪತ್ರಕರ್ತರು, ನನಗೆ ತುಂಬ ಹೆಮ್ಮೆ. ತಾಲೂಕಿನವರು ಕರೆದು ಕೊಟ್ಟರು, ನನ್ನ ಜಿಲ್ಲೆಯವರು ಕೊಟ್ಟರು, ದಕ್ಷಿಣ ಕನ್ನಡ ಜಿಲ್ಲೆಯವರು, ನನಗೆ ಹೆಮ್ಮೆ. ನಾನು ರಾಜ್ಯೋತ್ಸವ ಸಿಕ್ಕಿದೆ. ಅಕಾಡೆಮಿ ಪ್ರಶಸ್ತಿ ಎಂತೆಂಥವ್ರಿಗೆ ಬಂದಿದೆ ನಾನು ಪಟ್ಟಿ ಮಾಡಿದ್ರೆ, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದರೆ ನಾನು ಬರಿತೀನಿ. ನಾನು ಎಡಿಟ್ ಮಾಡಿದವರಿಗೆ, ಅದಕ್ಕೆ ಹೊಸ ರೂಪ ಕೊಟ್ಟವರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ, ರಾಜ್ಯ ಮಟ್ಟದ ಪ್ರಶಸ್ತಿ ಬಂದಿದೆ. ಎಲ್ಲ ತಿದ್ದಿ ಹೊಸ್ತು ಬರೆದಲು ಪ್ರಶಸ್ತಿ ಬಂದಿದೆ. ಕಳೆದ ವರ್ಷದ ರಿಪೋರ್ಟನ್ನು ಮತ್ತೆ ಬರೆದವರಿಗೂ ಪ್ರಶಸ್ತಿ ಬಂದಿದೆ ಪತ್ರಿಕೋದ್ಯಮದಲ್ಲಿ. ಅದನ್ನು ಹೇಳಲ್ಲ ಇಲ್ಲಿ, ಪರವಾಗಿಲ್ಲ, ಹೇಳೋದಕ್ಕೆ ನನಗೆ ಮುಜುಗರ. ಆದರೆ ಇದು ಎಷ್ಟು ವಿಶೇಷ ಅಂತ ನಾನು ಹೇಳೋದು. ನೀವು ಕರೆದು ಆತ್ಮೀಯವಾಗಿ ನನಗೆ ಒಂದು ಧನ್ಯವಾದ ಹೇಳ್ತೀರಲ್ಲ. ನಾನೇ ಓಡಾಡಿದ ಸಂಸ್ಥೆ, ನನ್ನ ಮುಖ್ಯ ವರದಿಗಾರರು ಅಂದಿನ ಹೆಸರು ಹೇಳಲ್ಲ, ನನಗೆ ಬೈದಿದ್ದಾರೆ, ಕಾರ್ಪೊರೇಷನ್ ಅಲ್ದಾಡ್ತೀಯಾ, ಅವ್ರಿಗೇನೋ ಕಿವಿಗೆ ಬಿತ್ತು. ರಂಗನಾಥ್ ಅವರು ಸೈಟಿಗೋಸ್ಕರ, ಸೊಸೈಟಿಯ ಸೈಟಿಗೋಸ್ಕರ, ವೈಯಕ್ತಿಕ ಅಲ್ಲ, ಶಿವನನ್ನ ಎಲ್ಲೆಲ್ಲೋ ಓಡಿಸ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿತ್ತು. ಸೊ ನೀನು ಕಾರ್ಪೊರೇಷನ್ ಕಾಲ ಕಳೀತೀಯ ಅಂತ ನನ್ನ ಮುಖ್ಯ ವರದಿಗಾರರು ಪಟ್ಟಾಭಿ, ಈಗಿಲ್ಲ ಅವರು, ಇದನ್ನು ಅವ್ರು ನನಗೆ ಹೇಳಿದ್ದಿದೆ, ನನ್ನ ಕಿವಿಗೆ ಬೀಳುತ್ತೆ. ನಾನಂದೆ ಸರ್ ಅದು ಸೊಸ ನಮ್ಮ ಸೊಸೈಟಿಗೆ ನಾನು ಓಡಾಡ್ತಾ ಇರೋದು, ನನಗಲ್ಲ ಅಂತ ಹೇಳಿದ್ದಿದೆ.
ನಾನು ಈ ಸರಿ ಅನುಭವಿಸಿದ್ದೀನಿ ಸರ್ ಅದನ್ನು.
ಹಾಂ, ಹಾಗಾದ್ರೆ ಸೊ ಸೊ ಕಾರ್ಪೊರೇಷನಲ್ಲಿ ನಾನು ಗೋವಿಂದ ಅವರು ಈ ಹಿಂದೆ ಹೇಳಿದ್ದೀನಿ, ಬರೆದಿದ್ದೀನಿ ಅದನ್ನು ಕೂಡ. ತುಂಬ ಅಲ್ದಾಡಿದ್ವಿ ನಾವು. ಅತ್ಯಂತ ಕಡಿಮೆ ಬೆಲೆಗೆ, ದರಕ್ಕೆ, ಅತ್ಯಂತ ಕಡಿಮೆ. ಈಗಿದರ ವ್ಯಾಲ್ಯೂವನ್ನು ಯಾರಾದರೂ ಬಿ ಡಿ ಎ ಮಟ್ಟದಲ್ಲಿ ನಾಲೆಜ್ ಇದ್ದರೆ ಇದಕ್ಕೆ ವ್ಯಾಲ್ಯೂ ಕಟ್ಟಿ ಎಷ್ಟು ಬರುತ್ತೆ ಅಂತ ಊಹೆ ಮಾಡಲಿಕ್ಕಾಗಲ್ಲ. ಬೆಂಗಳೂರಿನಂಥ ಒಂದು ವಿಶ್ವವಿಖ್ಯಾತ ನಗರದಲ್ಲಿ ನಾವು ಜೀವನ ಮಾಡ್ತಿದ್ವಿ. ಅಲ್ಲಿ ನಮ್ಮ ಸಹಕಾರ ಸಂಘಕ್ಕೆ ಇಲ್ಲಿ ರಾಜ್ಯ ಆಡಳಿತ ನಡೆಸ್ತಿರುವ ಕಾಂಗ್ರೆಸ್ ಪಕ್ಷದ ಪಕ್ಕನೆ ನಮಗೊಂದು ಸೈಟ್ ಇದೆ ಅಂತಾರೆ. ಇದಕ್ಕಿಂತ ಹೆಮ್ಮೆ ಈ ನೆಲದಲ್ಲಿ ಈ ಕಟ್ಟಡ ಕಟ್ಟಿ ಆ ಇದರಲ್ಲಿ ನನ್ನನ್ನು ಕರೆಸಿ ಗೌರವಿಸಿದ್ರಿಲ್ಲ, ಇದು ನನಗೆ ನಾಲ್ಕನೇ ಅತ್ಯಂತ ಹೆಮ್ಮೆ. ಎಲ್ಲ ಪದಾಧಿಕಾರಿಗಳು ಖುಷಿ ಆಗ್ತದೆ ನನಗೆ ಹೇಳಿ. ನಿಮ್ಮನ್ನು ಹೊಗಳಿ ನನಗೇನು ಲಾಭ ಆಗಬೇಕಾಗಿಲ್ಲ, ನಾನು ಪದೇ ಪದೇ ಹೇಳ್ತಿದ್ದೀನಿ, ನಾನು ನಿಸ್ವಾರ್ಥಿ, ನನಗೆ ಯಾವುದೇ ಅಂಥ ಆಕಾಂಕ್ಷೆಗಳಿಲ್ಲ. ತುಂಬ ಖುಷಿಯಾಯಿತು. ಎರಡು, ಒಂದನೇದು ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಒಂದು ಹೆಜ್ಜೆ ಗುರುತಾಗಿ ಏನಾದರೂ ಮಾಡಲಿಕ್ಕೆ, ಮೊದಲಾದರೆ ಒಂದು ಬಿಲ್ಡಿಂಗ್ ಮಾಡಬೇಕು ಅಂತಿತ್ತು, ದಯವಿಟ್ಟು ಎರಡನೇ ಮನೆ ಬಾಡಿಗೆಗೆ ನಮಗೆ ಬೇಡ, ವೈಯಕ್ತಿಕ ಬದುಕಲ್ಲೂ ಬೇಡ. ಇದು ಅಷ್ಟೇ, ಇನ್ನೊಂದು ಮಾಡೋಣ ಸರ್, ಒಂದು ಒಂದು ಲಕ್ಷ ಬಾಡಿಗೆ ಬೇಡ. ಏನಾದರೂ ಯೋಚನೆ ಮಾಡಿ, ನನಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು. ಅಕಾಡೆಮಿಯನ್ನು ಮೀರಿಸುವ ಒಂದು ಪ್ರಶಸ್ತಿಯನ್ನು ನೀವು ಕೊಡ್ಬೋದಾ? ಯಾರೋ ಬೃಹತ್ ಮಟ್ಟದ ಒಂದು ಸ್ಪಾನ್ಸರ್ ತಗೊಂಡು ಹತ್ತು ಜನಕ್ಕೆ ಇಪ್ಪತ್ತೈದು ಸಾವಿರ ಪ್ರಶಸ್ತಿ ಕೊಡ್ಬೋದಾ? ಅಥವಾ ಒಬ್ಬರಿಗೆ ನಾನು ಸಜೆಷನ್ ಕೊಟ್ಟಿದ್ದೀನಿ, ವಿಶೇಷವಾಗಿ ಕರೆಸಿ ನೀವು ಸನ್ಮಾನ ಮಾಡಬೇಕು ಹೀಗೆ ಅಂತ ಹೇಳಿದ್ದೀನಿ. ಅಥವಾ ಕಾರ್ಯಕ್ರಮನೇ ಮಾಡಿ ಅದ್ದೂರಿಯಾಗಿ ಒಂದು ಟೂ ಅವರ್ಸ್ ಒಂದು ಸೆಮಿನಾರ್ ಮಾಡಿ, ರಂಗನಾಥನ್ ಕರೆಸಿ ಮನವೊಲಿಸಿ, ರಾಜೇಂದ್ರ ಇದ್ದಾರೆ ಅವರನ್ನು ಕರೆಸಿ ಮನವೊಲಿಸಿ ಕರೆಸಿ ಅವರನ್ನು. ಅಥವಾ ಈ ಈ ಸಂಭ್ರಮದಲ್ಲಿ ಏನಾದರೂ ಒಂದು ಪ್ರಶಸ್ತಿ, ಇದು ಹೆಜ್ಜೆ ಗುರುತು ಒಂದು ಫಂಕ್ಷನ್, ಇದು ಯೋಜನೆಯನ್ನು ನೀವು ರೂಪಿಸಲೇಬೇಕು. ಅಧ್ಯಕ್ಷರಿಗೆ ನನ್ನ ಪರವಾಗಿ ಹೇಳಿ, ಎಲ್ಲ ಪದಾಧಿಕಾರಿಗಳಿಗೆ. ಇದರಲ್ಲಿ ಲೋಪ ಇರುತ್ತೆ, ಪುಸ್ತಕ ಇನ್ನೂ ಇರುತ್ತೆ. ನಮ್ಮ ಎಷ್ಟು ಎಷ್ಟು ಹುಡುಕಿದ್ರು ಏನೋ ಒಂದು ಕಡೆ ಸರ್ ಒಂದು ಲಕ್ಷ, ಇಲ್ಲಿ ಯಾವುದೋ ಒಂದು ಪ್ರಿಂಟಿಂಗ್ ಡಬಲ್ ಆಗಿತ್ತು, ಇಲ್ಲೆಲ್ಲ ನೋಡಿದೆ ಯಾವುದೋ ಪೇಜಲ್ಲಿ, ಹೀಗೆ ಸಣ್ಣ ಪುಟ್ಟದ್ದು ಇರುತ್ತೆ ಎಲ್ಲ ಇದರಲ್ಲಿ, ಏನು ಪರವಾಗಿಲ್ಲ. ಎಷ್ಟೋ ಸಲ ವಿಳಂಬ ಆಗಿರ್ಬೋದು ಲೇಖನಗಳ ಸಂಗ್ರಹಕ್ಕೆ, ಎಲ್ಲ ಕಿರಿಕಿರಿಗಳು, ಎಲ್ಲ ಕಚೇರಿಗಳಲ್ಲಿ ನಡೆಯುವ ಎಲ್ಲ ಕಿರಿಕಿರಿಗಳು ಇರಲೇ ಇರುತ್ತೆ. ಅದನ್ನು ಮೀರಿದ ಮೇಲೆ ಒಂದು ಪ್ರಾಡಕ್ಟ್ ಬರುತ್ತಲ್ಲ, ಶಿಶು. ಈ ಶಿಶು ಬಂದಾಗ ಅದರ ಖುಷಿನೇ ಬೇರೆ. ಎಲ್ಲ ಪತ್ರಿಕೆ ಬಂದಾಗಲೂ ಹಾಗೆ, ಒಬ್ಬ ಸಂಪಾದಕನಿಗೆ ಹೇಗಾಗುತ್ತೆ ಮರುದಿನ ಮುಖ್ಯ ವರದಿಗಾರ ಅಥವಾ ವರದಿ ಬರೆದ, ವಿಶೇಷ ವರದಿ ಬರೆದ ವರದಿಗಾರನಿಗೆ ಬೆಳಿಗ್ಗೆ ನೋಡಿದೆ ಏನಾಗುತ್ತೆ, ಹುಟ್ಟುತ್ತಲ್ಲ ನೆಕ್ಸ್ಟ್, ಅದು ಗ್ರೇಟ್ ಫೀಲಿಂಗ್. ಅದು ಇದರಲ್ಲಿ ಸಾಕಷ್ಟು ಆದಾಯ ಬಂದಿದೆ ಅಂತ ನನ್ನ ನಾನು ವೆಹಿಕಲ್ ಹೇಳೋದು ಬೇಡ, ಬಟ್ ನನಗೆ ಭಾಳ ವಿಶ್ವಾಸ ಇದೆ. ಅದನ್ನು ಸಹಕಾರ ಸಂಘದ ಶ್ರೇಯೋಭಿವೃದ್ಧಿಗೆ ಬಳಸ್ಕೊಳ್ಳಿ. ಸಾಲ ಕೊಟ್ಟರು ವಸೂಲಾತಿಗೆ ಬಳಸ್ಕೊಳ್ಳಿ, ಕೊಟ್ಟವನು ಉಳಿಸ್ಕೊಳ್ಳೋದು ಬೇಡ. ಅದರ ಬಗ್ಗೆ ನಾನು ಹೆಚ್ಚು ಹೇಳಲ್ಲ, ಇಲ್ಲಿ ಹೇಳುವ ಅಧಿಕಾರನೂ ಇಲ್ಲ ಈ ಡಯಸ್ಸಲ್ಲಿ. ಬಟ್ ಚೆನ್ನಾಗಿ ಕೆಲಸ ಮಾಡಿ. ಕಠಿಣ ಮತ್ತು ಜವಾಬ್ದಾರಿ ಕೆಲಸ ಅಂತ ನೀವೆಲ್ಲರೂ ಪದಾಧಿಕಾರಿಗಳು ಭಾವಿಸ್ಕೊಳ್ಬೇಕು. ಸೊಸೈಟಿ ಕೆಲಸ ಮಜಾ ಕೆಲಸ ಅಲ್ಲ, ಸೊಸೈಟಿ ಕೆಲಸ ಕಷ್ಟದ ಕೆಲಸ ಮತ್ತು ಜವಾಬ್ದಾರಿ ಕೆಲಸ ಅಂತ. ಸೊಸೈಟಿಗೆ ಹೋಗ್ಬೇಕಲ್ಲ ನಾನು, ತುಂಬ ರೆಸ್ಪಾನ್ಸಿಬಲ್ ಇದೆ ಅಂತ ಖುಷಿಯಲ್ಲಿ ಬರೋದಲ್ಲ. ಅದೇನೋ ಭತ್ತೆ ಕೊಡ್ತಾರೆ, ಅದು ಕಾಫಿ ಟೀ, ಅದು ನಮಗೇನದು ಅಗತ್ಯ ಇಲ್ಲ. ಬಟ್ ಇದು ನೆಕ್ಸ್ಟ್ ಪದಾಧಿಕಾರಿಗಳು ಮಾದರಿ ಆಗಬೇಕು. ಓ, ಸೊಸೈಟಿಗೆ ನಾನು ಚುನಾವಣೆಗೆ ಅರ್ಜಿ ಹಾಕ್ತೇನೆ ಅಂದರೆ ಅಯ್ಯೋ ಅದು very difficult work and responsible work.
Bureau report, Karnataka Samachara.